ಹಾಯ್ ಹಲೋ ನಮಸ್ತೆ ಸ್ನೇಹಿತರ, ನಾನು ನಿಮ್ಮ BFTVಯ ರಿಪೋರ್ಟರ್ ಮಾತಾಡ್ತಿದ್ದೀನಿ. ಬನ್ನಿ ಮೆಣಸಿಗೆ ಬೆಳೆದ ರೈತನನ್ನು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಈ ವರ್ಷ ಮೆಣಸಿಗೆ ಬೆಳೆದ್ರಿ, ನಿಮ್ಗೆ ಹೆಂಗ್ ಅನ್ಸುತ್ತೆ ಸರ್ ಮೆಣಸಿಗೆ?
ಮೆಣಸಿಗೆ ಸರ್ ಬೆಳೆದೇವು ಸರ್, ತೊಗೊಂಡು ಮುಖ ಇಟ್ಕೊಂಡಂಗೆ ಸರ್.
ರೈತರ
ಓಯ್ ಓಯ್ ಹುಡುಗಿ.
ಏನ ಹುಡುಗ?
ಚುಟು ಚುಟು.
ಎಲ್ಲೆ?
ಇಲ್ಲಿ ಅದಿ ಕಡೆ
ನೋಡಿಲ್ಲ.
ಏನ್ ಡೇಂಜರ್ ಅದಪ್ಪ ಹುಡುಗಿ ಅವನವನೇ. ಏ ಏನ್ ಡೇಂಜರ್ ಅದ ಲೇಕಿ, ಚಪ್ಪಲ ತೋರ್ಸಾಕತ್ತಾಳಪ್ಪ ಡೈರೆಕ್ಟ್.
ನಡಿಲಪ್ಪ ಹೋಗುನ.
ಮಗ ತಡಿ ಒಂದ ನಿಮಿಷ.
ಮತ್ತೇನಾತ್ಲಿ ನಿನಗೆ?
ತಡಿಲೆ. ಏ ಹುಡುಗಿ.
ಮತ್ತೇನು?
ನಿಮ್ಮ ಅವನ.
ಹಾ?
ಬಾಮೈದ ಅರ್ಜೆಂಟ್ ಬಾ, ಅರ್ಜೆಂಟ್ ಬಾಜೆ. ಹಂಗಾದ್ರೆ ಟಾಯ್ಲೆಟ್ ರೂಮ್ಗೆ ಹೋಗಿ ಬಾಜೆ. ಏಯ್ ಸೀರಿಯಸ್ ಕಣಲ್ಲ, ಸೀರಿಯಸ್? ಹಂಗಾದ್ರೆ ಹಾಸ್ಪಿಟ್ಲ್ಗೆ ಹೋಗಿ ಬಾಜೆ. ಏಯ್ ನಾ ತಮಾಷೆ ಮಾಡ್ತಾ ಇಲ್ಲ ಅಂದ್ರೆ ಕಾಮಿಡಿನಾ? ಒಂದ್ಸಲ ಹೇಳೋದ್ ಕೇಳ, ಯಾಕೆ ಎರಡನೇ ಸಲ ಕೇಳೋದ್ ಬೇಡವಾ? ಮೋಯನ ಮೋಯ ಇನ್ನೊಂದ್ಸಲ ಯಾವ್ದಾದ್ರು ಮೋಯ.
No, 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 no.
ಎಲ್ಲ ಒಟ್ಟ ಗೊತ್ತಾಗೋಲ್ಲ, ನೀವು ಹೇಳೋ ಅಡ್ರೆಸ್ ಗೊತ್ತಾಗೋಲ್ಲ ನನಗೆ. ಸರಿ, ನಾನು ಒಬ್ಬ ಅಂಕ ಕೊಡ್ತೀನಿ, ಕರೆಕ್ಟ್ ಅಡ್ರೆಸ್ ಹೇಳಿ ನೀವು. ಅಡ್ರೆಸ್ ಅದ ಸ್ವಲ್ಪ ಎಲ್ಲ ನಮ್ಗೆ ಕೇಳಿ ನೋಡ್ರಿ, ಕೊರಿಯರ್ ಮಾಡಕ್ ಬಂದೀವಿ. ಹಾ ಹೇಳಿ ಬ್ರೋ.
ಏನ್ ನಾಲ್ಕು ನಿಮ್ಮಲ್ತ ಇಡೇನ್ ರೊಕ್ಕ?
ಏ ರೊಕ್ಕ ನಾ ಕೊಡ್ತನ.
ಇರ್ಲಿ ಬಿಡು, ಕೊಡಾಕತ್ತೀನಿ ಈಗ.
ಏಪಾ ಪ್ರತಿ ಸಲ ನೀನು ಕೊಡ್ತಿ ರೊಕ್ಕ, ಈ ಸಲ ನಾ ಕೊಡ್ತೀನಿ.
ಏಪ ಇರ್ಲಿ ಬಿಡು.
ಏ ನಿಂಗೆ ಹೇಳ್ತಿ ಯಾತಿಲ್ಲ, ಈ ಸಲ ರೊಕ್ಕ ನಾ ಕೊಡ್ತೀನಿ ಗಪ್ನೆ.
ಆಯ್ತು ಕೊಡು.
ಅಣ್ಣ ಸ್ಕೂಲ್ ಟ್ರಿಪ್ ಇಟ್ಟಿದ್ದಾರೆ, 1000 ರೂಪಾಯಿ ಕೊಡೋ.
ಸರಿ ಆಯ್ತು, ಆದ್ರೆ ನಾನು ಕೇಳಿದ ತಕ್ಷಣ ವಾಪಸ್ ಕೊಡ್ಬೇಕು.
ಹ್ಞೂ ಬ್ರೋ, ನೀನ್ ಕೇಳಿದ ತಕ್ಷಣ ವಾಪಸ್.
ಬ್ರೋ ನನ್ ದುಡ್ಡು ವಾಪಸ್ ಕೊಡು ಬ್ರೋ.
ಮಾಮ ನೀ ಇಂಗ್ಲಿಷ್ ಹೇಳಕ್ ಬಾಳ ಹುಷಾರಿದ್ದಲ್ಲ, ಒಂದ್ ಕ್ವಶನ್ ಕೇಳ್ತೀನಿ, ಆನ್ಸರ್.
ಹ್ಞೂ ಕೇಳು.
I don't know ಅಂದ್ರೆ ಏನ್?
ನನಗೆ ಗೊತ್ತಿಲ್ಲ.
ನೋಡ್ರಿ, ರೊಕ್ಕದಿಂದ ನೀವು ಮಂಚ ಖರೀದಿ ಮಾಡ್ಬೋದು, ಆದ್ರೆ ನಿಧಿ ಖರೀದಿ ಮಾಡೋಕ್ಕಾಗಲ್ಲ. ರೊಕ್ಕದಿಂದ ನೀವು ಊಟ ಖರೀದಿ ಮಾಡ್ಬೋದು, ಆದ್ರೆ ಹಸಿವು ಖರೀದಿ ಮಾಡೋಕ್ಕಾಗಲ್ಲ. ರೊಕ್ಕದಿಂದ ನೀವು ಬಂಗಾರ ಬೆಳ್ಳಿ ಎಲ್ಲಾನು ಖರೀದಿ ಮಾಡ್ಬೋದು, ಆದ್ರೆ ಮನಸ್ಸಿಗೆ ಶಾಂತಿ ಸಿಗಲ್ಲ. ಅದಕ್ಕೆ ನಾ ಏನ್ ಹೇಳಾಯ್ತೀನಪ್ಪ ಅಂತಂದ್ರೆ, ಈ ವಿಡಿಯೋ ನೋಡೋ ನೀವೆಲ್ಲರೂ ನಿಮ್ಮ ಅಕೌಂಟ್ನಾಗ ಇದ್ದಿದ್ದು ಎಲ್ಲ ರೊಕ್ಕನೂ ನನ್ನ ಅಕೌಂಟಿಗೆ ಹಾಕ್ರಿ. ಮಾಡ್ರಿ, ಸನ್ಯಾಸತ್ವ ಸ್ವೀಕಾರ ಮಾಡಿ, ಎಲ್ಲರೂ ದೂರ ತಗೋಬಿಡ್ರಿ.
ಏ ಇಲ್ಲೇನ್ ಮಾಡಕತ್ತಿ ನೀನು?
ಹಂಗ ಸುಮ್ಮನೆ ಕುಂತೀನಿ.
ಅವ್ರ ಮಗನ ಮನೆ ಅಂಕಲ್ ಕರೆಯಾಕತ್ತಾರ ನಿನಗ.
ನಾ ಇಲ್ಲ ಅಂತ ಹೇಳು. ನಾ ನಾ ಬರಂಗಿಲ್ಲ, ನಾ ಬರಂಗಿಲ್ಲ.
ಎದಕ್ಕ ಇಲ್ಲ ಎದಕ್ ಬಂದ್? ಅವ್ರ ಮಗಳಿಗೆ ಏನಾರ ಕಾಡ್ಸಿ?
ಏ ಇಲ್ಲ ಇಲ್ಲ.
ಏನಾಗೈತೆ ಹೇಳ, ನಾ ಅದೀನಿ. ಇಲ್ಲ ಕುಂತೀನಿ ನೀನ.
ಏ ಇಲ್ಲ ಇಲ್ಲ, ಹಂಗ ಸುಮ್ಮನೆ ಕುಂತೀನಿ.
ಮತ್ ಬಾ ಮತ್ತ.
ನಾ ಬರಂಗಿಲ್ಲ.
ನಾ ಅದೀನಿ, ಏನಾಗೈತಿ?
ಏನಾಗಿಲ್ಲ, ಹಂಗ ಸುಮ್ಮನೆ ಕುಂತೀನಿ.
ಈಗ ಬರ್ತೀಯಾ?
ಬರಂಗಿಲ್ಲ, ಬರಂಗಿಲ್ಲ.
ನೀನ?
ಪ್ರತಿ ಸಲ ಅಂಗಡಿ ಕಳ್ಸ್ತಾರ, ಅದು ತಗೊಂಬಾ ಇದು ತಗೊಂಬಾ ಅಂತ.
ಲೋ ಮಗ, ನನ್ ಲವರ್
ನನ್ ಬಿಟ್ಟೋದೋಳು. ಲೋ ನನ್ ಸ್ಟೆಪ್ ನೀನು.
ಟೂ ಲೋಫರ್ಸ್ ಅವ್ರು ನಮ್ಮಮ್ಮ ಕಂಡ್ರು.
ಇವ ನೋಡು, ಹಿಂದೆ ಕೂತ್ ಮೆಸೇಜ್ ಆಗ್ತಾನ. ಈ ಬಿಖಾರಿ ಸುಳ ಮನಿ ಕಳಿಸು, ನಾವು ಹೋಗಿ ಬಿರಿಯಾನಿ ತಿಂದರಂ.
ಡಾಕ್ಟ್ರೆ, ಎಂಟೆ ಗೊತ್ತಾ, ಎದೆ ಹಿಡ್ಕೊಂಡು ಬಿದ್ದೋಗ್ಬಿಟ್ಟೆ ಯಾಕೋ, ಬನ್ನಿ.
ನಡಿ ನೋಡೋಣ. ಓ ಶಟ್, ಮಿಷನ್ ಕೆಟ್ಟೋಗ್ಬಿಟ್ಟಿದೆ.
ಅಯ್ಯೋ ಡಾಕ್ಟ್ರೆ, ನಂಗೆ ಏನು ಮದ್ವೆ ಆಗಿಲ್ಲ, ಮಿಷನ್ ಕೆಟ್ಟಬಿಟ್ಟದ.
ಮಿಷನ್ ಅಂದ್ರೆ ಆ ಮಿಷನ್ ಅಲ್ಲ, ಈ ಮಿಷನ್.
ಆಕಿ ಫೈನಲಿ ನನಗೆ ಹೂ ಅಂದ್ಬಿಟ್ಲ. ಆದ್ರ ಆಕಿ ನನಗೆ ಹೂ ಹೆಂಗಂದ್ಲೆ? ಆಕಿ ಕೇಳಿದೆ ನಾನು ಯಾವ ಹುಡ್ಕೊಂಡ್ರೆ ಲವ್ ಮಾಡಕತ್ತಿ ಏನಂತೇಳಿ, ಹೂ ಅಂದ್ಬಿಟ್ಲ.